ಭಾರತಕ್ಕೆ ಎರಡು ದಿನಗಳ ಅಧಿಕೃತ ಪ್ರವಾಸಕ್ಕಾಗಿ ನಿನ್ನೆ ರಾತ್ರಿ ದೆಹಲಿಗೆ ಆಗಮಿಸಿರುವ ಜರ್ಮನಿ ವಿದೇಶಾಂಗ ಸಚಿವ ಯೋಹಾನ್ ಡೇವಿಡ್ ವೇಡ್ಫುಲ್ ಇಂದು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಅವರನ್ನು ಭೇಟಿಯಾಗಿ ಸಮಾಲೋಚನೆ ನಡೆಸಿದರು. ಉಭಯ ನಾಯಕರು ಭಾರತ ಹಾಗೂ ಜರ್ಮನಿ ನಡುವಿನ ದ್ವಿಪಕ್ಷೀಯ ಬಾಂಧವ್ಯ ಬಲವರ್ಧನೆ ಕುರಿತು ಚರ್ಚೆ ನಡೆಸಿದರು. ನಂತರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಡಾ ಎಸ್ ಜೈಶಂಕರ್ ಜರ್ಮನಿ ವಿದೇಶಾಂಗ ಸಚಿವರ ಜೊತೆ ನಡೆಸಿದ ಮಾತುಕತೆ ಫಲಪ್ರದವಾಗಿದೆ. ಉಭಯ ದೇಶಗಳ ನಡುವೆ ರಾಜಕೀಯ ಸಹಕಾರ, ರಕ್ಷಣೆ, ಆರ್ಥಿಕ ಸಂಬಂಧ, ಭವಿಷ್ಯದ ತಂತ್ರಜ್ಞಾನಗಳು, ಹವಾಮಾನ ಬದಲಾವಣೆ ಸೇರಿದಂತೆ ಹಲವು ಮಹತ್ವದ ವಿಚಾರಗಳ ಕುರಿತು ಚರ್ಚೆ ನಡೆಸಲಾಗಿದೆ. ಜರ್ಮನಿ ವಿದೇಶಾಂಗ ಸಚಿವರು ಭಾರತದ ಜೊತೆಗಿನ ಸಂಬಂಧ ವೃದ್ಧಿಗೆ ಮೊದಲಿನಿಂದಲೂ ಉತ್ಸುಕತೆ ತೋರಿದ್ದಾರೆ ಎಂದು ಹೇಳಿದ್ದಾರೆ. ಭಯೋತ್ಪಾದನೆ ವಿರುದ್ಧ ಭಾರತ ನಡೆಸುತ್ತಿರುವ ಹೋರಾಟಕ್ಕೆ ಜರ್ಮನಿ ಬೆಂಬಲ ವ್ಯಕ್ತಪಡಿಸಿದೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ನಂತರ ಸಂಸದರ ನಿಯೋಗ ಜರ್ಮನಿಗೆ ಭೇಟಿ ನೀಡಿ ಮನವರಿಕೆ ಮಾಡಿಕೊಟ್ಟ ಸಂದರ್ಭದಲ್ಲಿ ಭಯೋತ್ಪಾದನೆ ನಿರ್ಮೂಲನೆಗೆ ಎಲ್ಲ ರೀತಿಯ ಸಹಕಾರವನ್ನು ನೀಡುವುದಾಗಿ ಭರವಸೆ ನೀಡಿದೆ ಎಂದರು. ಅದೇ ರೀತಿ ರಕ್ಷಣಾ ಸಹಕಾರ, ದ್ವಿಪಕ್ಷೀಯ ವ್ಯಾಪಾರ ಸಂಬಂಧ ವೃದ್ಧಿ, ವೈಜ್ಞಾನಿಕ ವಲಯ ಹಾಗೂ ಹಸಿರು ಇಂಧನ ಯೋಜನೆಗಳಲ್ಲಿ ಸಹಕಾರ ನೀಡಲು ಜರ್ಮನಿ ಸಮ್ಮತಿಸಿದೆ. ಭಾರತ ಜರ್ಮನಿ ನಡುವೆ ದ್ವಿಪಕ್ಷೀಯ ವ್ಯಾಪಾರ ಕಳೆದ ವರ್ಷ ಸುಮಾರು ಐವತ್ತು ಶತಕೋಟಿ ಯೂರೋಗೆ ತಲುಪಿದೆ ಎಂದು ತಿಳಿಸಿದರು.
Facing the twin challenges of economic volatility and political uncertainty. We believe that a multipolar world with strategic autonomy can best respond through more intensive consultations and cooperation among key member states. It is in that spirit that I welcomed Minister Wadephul and his delegation today, and I must again thank him for a very open, constructive, and positive approach to intensifying our strategic partnership.
Germany ವಿದೇಶಾಂಗ ಸಚಿವ ಯೋಹಾನ್ ಡೇವಿಡ್ ವೇಡ್ಫುಲ್ ಭಾರತ ಅನ್ವೇಷಣಾ ಶಕ್ತಿ ಭವನವಾಗಿ ಮತ್ತು ತಂತ್ರಜ್ಞಾನದ ಕೇಂದ್ರವಾಗಿ ಹೊರಹೊಮ್ಮಿದೆ ಎಂದು ಪ್ರಶಂಸಿಸಿದರು.
Have this
ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿರುವ ಭಾರತ ಆರ್ಥಿಕ ವಲಯದಲ್ಲಿ ಕ್ಷಿಪ್ರಗತಿಯಲ್ಲಿ ಪ್ರಗತಿ ಸಾಧಿಸುತ್ತಿದೆ. ವಿಶ್ವದ ಕಾರ್ಯತಂತ್ರಾತ್ಮಕ ವಲಯದಲ್ಲಿ ವಿಶೇಷ ಪ್ರಾಮುಖ್ಯತೆ ಗಳಿಸಿದೆ. ಭಾರತ ಜರ್ಮನಿ ನಡುವೆ ಆರ್ಥಿಕ ಸಹಕಾರ ವಿಸ್ತರಣೆಗೆ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಹೇಳಿದೆ. ಆರ್ಥಿಕ ರಕ್ಷಣೆ ಸೇರಿದಂತೆ ಪ್ರಾದೇಶಿಕ ಮತ್ತು ಜಾಗತಿಕ ವಿಚಾರಗಳಲ್ಲಿ ಭಾರತದೊಂದಿಗಿನ ಪಾಲುದಾರಿಕೆಯನ್ನು ವಿಸ್ತರಿಸಲು ಜರ್ಮನಿ ಮುಂದಾಗಿದೆ ಎಂದು ತಿಳಿಸಿದರು.
easygoing talk. It has been also very fruitful and took place in a spirit of friendship.
Das lässt mich äh, vermutlich
And I returned to Germany uh, much encouraged as a consequence.
बैठक की। उन्होंने।
ಬಳಿಕ ಜರ್ಮನಿ ವಿದೇಶಾಂಗ ಸಚಿವ ಯೋಹಾನ್ ಡೇವಿಡ್ ವೇಡ್ಫುಲ್ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರನ್ನು ಭೇಟಿ ಮಾಡಿ ಚರ್ಚೆ ನಡೆಸಿದರು.